ಎಲ್ಲರಿಗೂ ನಮಸ್ಕಾರ. Vishwaguru Education Channelಗೆ ಸ್ವಾಗತ. ಇದು ಎಂಟನೇ ತರಗತಿ ಗಣಿತ ಭಾಗ ಎರಡು ಹೊಸ ಪಠ್ಯಪುಸ್ತಕ. ಇದರಲ್ಲಿ ಅಧ್ಯಾಯ ಒಂಬತ್ತು ಕ್ಷೇತ್ರ ಗಣಿತ. ಈ ಒಂದು ಅಧ್ಯಾಯದಲ್ಲಿ ಅಭ್ಯಾಸ ಒಂಬತ್ತು ಪಾಯಿಂಟ್ ಒಂದನ್ನು ಈಗಾಗಲೇ ನಾವು ಬಿಡಿಸ್ತಾ ಇದ್ದೀವಿ. ಇವತ್ತು ಪ್ರಶ್ನೆ ಸಂಖ್ಯೆ ಆರನ್ನು ನೋಡೋಣ. ಆರು ಸೆಂಟಿಮೀಟರ್ ಉದ್ದದ ಬಾಹು ಮತ್ತು ನಾಲ್ಕು ಪಾಯಿಂಟ್ ಎಂಟು ಸೆಂಟಿಮೀಟರ್ನಷ್ಟು ಎತ್ತರ ಇರುವ ವಜ್ರಾಕೃತಿಯ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಅದರ ಒಂದು ಕರ್ಣದ ಉದ್ದ ಎಂಟು ಸೆಂಟಿಮೀಟರ್ ಇದ್ದರೆ ಇನ್ನೊಂದು ಕರ್ಣದ ಉದ್ದ ಕಂಡುಹಿಡಿಯಿರಿ. ಇಲ್ಲಿ ಏನೇನು ಕೊಟ್ಟಿದ್ದಾರೆ ಅಂದರೆ ವಜ್ರಾಕೃತಿಯ ಉದ್ದ ಕೊಟ್ಟಿದ್ದಾರೆ ಮತ್ತು ಎತ್ತರವನ್ನು ಕೊಟ್ಟಿದ್ದಾರೆ. ಅವಾಗ ನಾವು ವಜ್ರಾಕೃತಿಯ ವಿಸ್ತೀರ್ಣವನ್ನು ಕಂಡುಹಿಡಿಯಬೇಕು. ನೆಕ್ಸ್ಟು ಮತ್ತೆ ಒಂದು ವಜ್ರಾಕೃತಿಯ ಕರ್ಣದ ಉದ್ದ ಎಂಟು ಸೆಂಟಿಮೀಟರ್ ಅತ್ತೆ ಕೊಟ್ಟಿದ್ದಾರೆ. ಆವಾಗ ನಾವು ಇನ್ನೊಂದು ಕರ್ಣದ ಉದ್ದವನ್ನು ಕಂಡುಹಿಡಿಬೇಕು. ಯಾವ ರೀತಿ ಮಾಡೋದಂತೇಳಿ ನೋಡೋಣ. ಈ ಅಭ್ಯಾಸ ಒಂಬತ್ತು ಪಾಯಿಂಟ್ ಒಂದನ್ನು ನಾವು ಹಿಂದಿನ ತರಗತಿಯಲ್ಲಿ ಬಿಡಿಸಿದ್ದೇವೆ. ಪ್ರಶ್ನೆ ಸಂಖ್ಯೆ ಆರರಲ್ಲಿ ನನ್ನಿಂದ ಒಂದು ತಪ್ಪಾಗಿದೆ. ಇಲ್ಲಿ ಎತ್ತರವನ್ನು ನಾನು ನಾಲ್ಕು ಪಾಯಿಂಟ್ ಎಂಟು ಬದಲಿಗೆ ನಾನು ನಾಲ್ಕಂತೆ ಕನ್ಸಿಡರ್ ಮಾಡಿ ಆರು ಇಂಟು ನಾಲ್ಕು ಅಂದರೆ ಇಪ್ಪತ್ನಾಲ್ಕು ಚದರ ಸೆಂಟಿಮೀಟರ್ ಅಂತೇಳಿ ಬರ್ಕೊಂಡಿದ್ದೀನಿ. ಇದು ಇದು ತಪ್ಪಾಗಿದೆ ನನ್ನಿಂದ, ಹಾಗಾಗಿ ಇದನ್ನ ಕರೆಕ್ಷನ್ ಮಾಡ್ಕೊಳ್ಳೋಣ. ಇಲ್ಲಿ ಮೊದಲು ಕೊಟ್ಟಂಥ ದತ್ತಾಂಶಗಳು ಉದ್ದ ಈಕ್ವಲ್ ಟು ಆರು ಸೆಂಟಿಮೀಟರ್, ನೆಕ್ಸ್ಟು ವಜ್ರಾಕೃತಿಯ ಕರ್ಣ ಈಕ್ವಲ್ ಟು ಎಂಟು ಸೆಂಟಿಮೀಟರ್ ಮತ್ತು ಎತ್ತರ ನಾಲ್ಕು ಪಾಯಿಂಟ್ ಎಂಟು ಸೆಂಟಿಮೀಟರ್ ಕೊಟ್ಟಿದ್ದಾರೆ. ಇವಾಗ ಇನ್ನೊಂದು ಕರ್ಣದ ಉದ್ದವನ್ನು ನಾವು ಕಂಡುಹಿಡಿಬೇಕು. ಇಲ್ಲಿ ಮೊದಲು ನಾವು ವಜ್ರಾಕೃತಿಯ ವಿಸ್ತೀರ್ಣವನ್ನು ಕಂಡುಹಿಡ್ಕೊಂಡು ನೆಕ್ಸ್ಟು ಇನ್ನೊಂದು ಕರ್ಣದ ಉದ್ದವನ್ನು ಕಂಡುಹಿಡಿಬೇಕು. ಇಲ್ಲಿ ನಿಮಗೆ ಆಲ್ರೆಡಿ ಗೊತ್ತಿದೆ, ವಜ್ರಾಕೃತಿ ಒಂದು ಸಮಾಂತರ ಚತುರ್ಭುಜವಾಗಿದೆ. ಹಾಗಾಗಿ ಸಮಾಂತರ ಚತುರ್ಭುಜದ ವಿಸ್ತೀರ್ಣ ಈಕ್ವಲ್ ಟು ವಜ್ರಾಕೃತಿಯ ವಿಸ್ತೀರ್ಣ ಆಗಿರುತ್ತದೆ. ಆದ್ದರಿಂದ ಇಲ್ಲಿ ಸಮಾಂತರ ಚತುರ್ಭುಜದ ವಿಸ್ತೀರ್ಣ ಸೂತ್ರ ಏನಿದೆ, ಉದ್ದ ಇಂಟು ಎತ್ತರ. ಇಲ್ಲಿ ಉದ್ದ ಅಂದರೆ ಆರಿದೆ, ನೆಕ್ಸ್ಟ್ ಇಂಟು ಎತ್ತರ ಅಂದರೆ ನಾಲ್ಕು ಪಾಯಿಂಟ್ ಎಂಟು ಇದೆ. ಇವಾಗ ಆರು ಇಂಟು ನಾಲ್ಕು ಪಾಯಿಂಟ್ ಎಂಟು ಅಂದರೆ ಇಪ್ಪತ್ತೆಂಟು ಪಾಯಿಂಟ್ ಎಂಟು ಚದರ್ ಸೆಂಟಿಮೀಟರ್ ಆಗುತ್ತದೆ. ಆದ್ದರಿಂದ ವಜ್ರಾಕೃತಿಯ ವಿಸ್ತೀರ್ಣ ಈಕ್ವಲ್ ಟು ಇಪ್ಪತ್ತೆಂಟು ಪಾಯಿಂಟ್ ಎಂಟು ಚದರ್ ಸೆಂಟಿಮೀಟರ್ ಆಗುತ್ತದೆ. ಇವಾಗ ನೆಕ್ಸ್ಟ್ ನಾವು ವಜ್ರಾಕೃತಿಯ ವಿಸ್ತೀರ್ಣವನ್ನು ಸೂತ್ರವನ್ನು ಬಳಸಿಕೊಂಡು ನಾವು ವಜ್ರಾಕೃತಿಯ ಇನ್ನೊಂದು ಕರ್ಣದ ಉದ್ದವನ್ನು ಕಂಡುಹಿಡಿಯೋಣ. ಹಾಗಾಗಿ ವಜ್ರಾಕೃತಿಯ ವಿಸ್ತೀರ್ಣ ಸೂತ್ರ ಏನಿದೆ, ಒಂದು ಡಿವೈಡ್ ಬೈ ಎರಡು into D one into D two, ಅಂದರೆ ಎರಡು ಕರ್ಣಗಳ ಉದ್ದಗಳು ಇವು. ಇವಾಗ ವಜ್ರಾಕೃತಿಯ ವಿಸ್ತೀರ್ಣ ಎಷ್ಟು ಬಂದಿದೆ, ಇಪ್ಪತ್ತೆಂಟು ಪಾಯಿಂಟ್ ಎಂಟಿದೆ, ಈಕ್ವಲ್ ಟು ಒಂದು ಡಿವೈಡ್ ಬೈ ಎರಡು ಇಂಟು ಡಿ ಒನ್ ಅಂದರೆ ಎಷ್ಟಿದೆ, ಎಂಟು ಇಂಟು ಡಿ ಟು ಅನ್ನು ನಾವು ಕಂಡುಹಿಡಿಬೇಕು. ಇವಾಗ ಇಲ್ಲಿ ಕ್ಯಾನ್ಸಲ್ ಮಾಡೋಣ. ಇಲ್ಲಿ ಎರಡು ಒಂದಲೇ ಎರಡು, ಎರಡು ನಾಲ್ಕಲೆ ಎಂಟು, ಅಂದರೆ ಇಪ್ಪತ್ತೆಂಟು ಪಾಯಿಂಟ್ ಎಂಟು ಈಕ್ವಲ್ ಟು ನಾಲ್ಕು ಇಂಟು ಡಿ ಟು ಆಗುತ್ತದೆ. ಇದು ನಾಲ್ಕು ಇಲ್ಲಿ ಗುಣಾಕಾರ ಇದೆ, ಈ ಕಡೆ ಬಂದರೆ ಇದು ಭಾಗಾಕಾರ ಆಗುತ್ತೆ. ಅಂದರೆ ಇಪ್ಪತ್ತೆಂಟು ಪಾಯಿಂಟ್ ಎಂಟು ಡಿವೈಡೆಡ್ ಬೈ ನಾಲ್ಕು ಆಗುತ್ತೆ. Next equal to D two ಆಗುತ್ತದೆ. ಇವಾಗ ಇದನ್ನ ಮತ್ತೆ ಕ್ಯಾನ್ಸಲ್ ಮಾಡೋಣ. ನಾಲ್ಕು ಒಂದಲೇ ನಾಲ್ಕು, ಇಲ್ಲಿ ನಾಲ್ಕು ಏಳು ಇಪ್ಪತ್ತೆಂಟು, ಪಾಯಿಂಟ್ ಇದೆ, ಪಾಯಿಂಟ್ ಇಡೋಣ, ನಾಲ್ಕು ಎರಡಲೆ ಎಂಟು, ಅಂದರೆ ಡಿ ಟು ಈಕ್ವಲ್ ಟು ಏಳು ಪಾಯಿಂಟ್ ಎರಡು ಸೆಂಟಿಮೀಟರ್ ಆಗುತ್ತದೆ. ಆದ್ದರಿಂದ ಇಲ್ಲಿ ನಾವು ಏನಂತ ಹೇಳ್ಬೋದು ಅಂದರೆ ವಜ್ರಾಕೃತಿಯ ಇನ್ನೊಂದು ಕರ್ಣದ ಉದ್ದ ಏಳು ಪಾಯಿಂಟ್ ಎರಡು ಸೆಂಟಿಮೀಟರ್ ಆಗುತ್ತದೆ. ಆದರೆ ನಮಗೆ ಬುಕ್ ಪ್ರಶ್ನೆಯಲ್ಲಿ ಹಿಂದೆ ಕೊಟ್ಟಂಥ ಉತ್ತರಗಳಲ್ಲಿ ನಮಗೆ ಇದು ತಪ್ಪಾಗಿದೆ. ಯಾಕಂದರೆ ಅವರು ಇಲ್ಲಿ ಎತ್ತರವನ್ನು ನಾಲ್ಕಂತೆ ಕನ್ಸಿಡರ್ ಮಾಡಿದ್ದಾರೆ. ಆವಾಗ ನಮಗೆ ಆರು ಸೆಂಟಿಮೀಟರ್ ಬರುತ್ತದೆ. ಆದರೆ ಅದು ಪ್ರಶ್ನೆಯಲ್ಲಿ ಎತ್ತರ ನಾಲ್ಕು ಪಾಯಿಂಟ್ ಎಂಟಿದೆ. ಆವಾಗ ನಮ್ಮದು ಎತ್ತರ ಏಳು ಪಾಯಿಂಟ್ ಎರಡು ಸೆಂಟಿಮೀಟರ್ ಬರುತ್ತದೆ. ಇಲ್ಲಿಗೆ ಪ್ರಶ್ನೆ ಸಂಖ್ಯೆ ಆರು ಮುಕ್ತಾಯವಾಯಿತು. ಧನ್ಯವಾದಗಳು.